ನಮಸ್ಕಾರ ವೀಕ್ಷಕರೇ ಜ್ಯೋತಿಷ್ಯ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನು ಕೋರ್ತಾ ನಾನಿವತ್ತು ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ಜನಗಳ ಒಂದು ಫಲ ಯಾವ ರೀತಿ ಇದೆ ಅನ್ನುವಂಥ ಸಂಪೂರ್ಣವಾದಂಥ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರ ಉದ್ಯೋಗಗಳು ಯಾವ ಒಂದು ಕ್ಷೇತ್ರಗಳಲ್ಲಿ ಅವರಿಗೆ ಅಭಿವೃದ್ಧಿ ಆಗುತ್ತೆ ಯಾವ ಕ್ಷೇತ್ರಗಳು ಅವರಿಗೆ ಮ್ಯಾಚ್ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ಆಗಿರ್ಬೋದು ಅವರ ಆರೋಗ್ಯ ಯಾವ ರೀತಿ ಇರುತ್ತೆ ಅನ್ನುವಂಥ ವಿಚಾರದಲ್ಲಿ ಆಗಿರಬಹುದು ಅಥವಾ ಅವರ ಒಂದು ಮದುವೆ ವಿಚಾರದಲ್ಲಿ ಯಾವ ರೀತಿ ಇರುತ್ತೆ ಅನ್ನುವಂಥ ವಿಚಾರದಲ್ಲಿರ್ಬೋದು ಆಮೇಲೆ ಅವರಿಗೆ ಒಂದು ಹವ್ಯಾಸಗಳು ಅಥವಾ ವ್ಯಕ್ತಿತ್ವ ಯಾವ ರೀತಿ ಇರುತ್ತೆ ಅನ್ನುವಂತಹ ಗುಣ ಸ್ವಭಾವಗಳ ಬಗ್ಗೆ ಆಗಿರ್ಬೋದು ಸಂಪೂರ್ಣವಾದಂಥ ಮಾಹಿತಿಯನ್ನು ನಾನು ಇವತ್ತು ಈ ಕೃತಿಕಾ ನಕ್ಷತ್ರದ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಕೃತಿಕಾ ನಕ್ಷತ್ರದಲ್ಲಿ ಬರತಕ್ಕಂತಹ ಚರಣಗಳು ಯಾವುವು ಲೀಲು ಲೇ ಲೋ ಅನ್ನುವಂತಹ ಈ ನಾಲ್ಕು ಚರಣಗಳು ಮೊದಲನೆಯ ಚರಣ ಲೀ ಅನ್ನುವಂತಹ ಚರಣ ಮೇಷರಾಶಿಗೆ ಸಂಬಂಧಿಸಿದ್ದಾದರೆ ಉಳಿದ ಮೂರು ಚರಣಗಳು ವೃಷಭ ರಾಶಿಗೆ ಸಂಬಂಧಿಸಿರತಕ್ಕಂಥದ್ದು ಹಾಗಾಗಿ ಮೇಷ ಮತ್ತು ವೃಷಭ ರಾಶಿಗೆ ಸಂಬಂಧಪಟ್ಟಿರತಕ್ಕಂಥ ಈ ಒಂದು ಕೃತಿಕ ನಕ್ಷತ್ರದ ಒಂದು ಫಲ ಯಾವ ರೀತಿ ಇದೆ ಅನ್ನುವಂತಹ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅದಕ್ಕಿಂತ ಮುಂಚೆ ಡಿಸ್ಕ್ರಿಪ್ಷನ್ನಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಲಿಂಕು ಕೂಡ ನಾವು ಹಾಕಿದ್ದೀವಿ ಅಲ್ಲೂ ಕೂಡ ನೀವು ಕ್ಲಿಕ್ ಮಾಡಿಕೊಂಡು ಉಳಿದಿರುವಂತಹ ನಿಮ್ಮ ನಿಮ್ಮ ನಕ್ಷತ್ರಗಳ ಮಾಹಿತಿಯನ್ನ ನೀವು ತಿಳ್ಕೋಬಹುದು ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸರಿವರೆಗೂ ಈ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತ ವ್ಯಕ್ತಿಗಳು ಯಾವ ರೀತಿ ಅಂತಂದ್ರೆ ಎಲ್ಲರಲ್ಲಿಯೂ ಕೂಡ ಒಂದು ಪ್ರೀತಿಯನ್ನು ಕಾಣ್ತಕ್ಕಂಥದ್ದು ಎಲ್ಲರಿಗೂ ಗೌರವಿಸ್ತಕ್ಕಂತಹ ಒಂದು ವ್ಯಕ್ತಿತ್ವ ಮತ್ತು ಇವರು ಆದರ್ಶ ಜೀವನವನ್ನು ನಡೆಸ್ತಕ್ಕಂತಹ ಮನಸ್ಥಿತಿ ಉಳ್ಳವರಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು ಯಾಕಂತಂದ್ರೆ ಇವರಿಗೆ ಯಾರಿಗೂ ಕೂಡ ಒಂದು ವಿರೋಧವನ್ನು ಕಟ್ಕೊಳ್ಳೋಕ್ಕೆ ಬಯಸಲ್ಲ ಎಲ್ಲರಲ್ಲೂ ಕೂಡ ಒಂದು ಗೌರವ ಇರುತ್ತೆ ಎಲ್ಲರನ್ನು ಗೌರವಿಸುವಂತಹ ವ್ಯಕ್ತಿತ್ವ ಇವ್ರದ್ದು ಕೃತಿಕ ನಕ್ಷತ್ರದವರು ಮತ್ತು ಈ ಶಾಂತಿ ಸಮಾಧಾನವನ್ನು ಮೈಗೂಡಿಸ್ಕೊಳ್ತಕ್ಕಂಥದ್ದು ಯಾವತ್ತಿಗೂ ಕೂಡ ದುಡುಕದೇ ಇರತಕ್ಕಂಥದ್ದು ಇವರು ಒಂದು ಸ್ಟ್ರೆಂಥು ಅಂತಲೇ ಹೇಳ್ಬೋದು ಯಾಕಂತಂದ್ರೆ ಯಾವುದೇ ಒಂದು ವಿಷಯದಲ್ಲಿರಲಿ ದುಡುಕುವಂತಹ ಮನಸ್ಥಿತಿಯಲ್ಲ ಭಾಳ ಶಾಂತವಾಗಿರ್ತಕ್ಕಂಥದ್ದು ಸಮಾಧಾನವಾಗಿ ಯೋಚನೆ ಮಾಡ್ತಕ್ಕಂತಹ ವ್ಯಕ್ತಿತ್ವ ಇನ್ನು ತಮ್ಮ ಈ ಪ್ರೇಮ ಜೀವನ ಸದಾ ಪ್ರಣಯಭರಿತವಾಗಿರ್ತಕ್ಕಂಥದ್ದು ಭರಿತವಾಗಿರ್ತಕ್ಕಂಥದ್ದು ಕೂಡ ಸ್ವಲ್ಪ ವೀಕ್ಷಕರೇ ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಆ ಮಾಹಿತಿಯನ್ನು ತಿಳಿಸೋದಕ್ಕಿಂತ ಮುಂಚೆ ಒಂದು ಬಿ ಪ್ರೆಡಿಕ್ಷನ್ಸ್ ವಿಡಿಯೋ ಇದೆ ನೋಡ್ಕೊಂಬರೋಣ ಬನ್ನಿ ಬನ್ನಿ ಬಿ ಪ್ರೆಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ವಿಧಾನ ನಿಮ್ಮ ಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತ ಈ ಜಾತಕ ಕೇವಲ ನಾಲ್ಕನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಎರಡನೇ ವಿಧಾನ ನೀವು ಇರುವ ವಿಳಾಸಕ್ಕೆ ನಿಮ್ಮ ಸಂಪೂರ್ಣ ಜಾತಕವನ್ನ ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ನ ಮೂಲಕ ಕಳುಹಿಸಲಾಗುತ್ತದೆ ಇದರ ಬೆಲೆ ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡುದ್ರಲ್ಲ ವೀಕ್ಷಕರೇ ಈ ಜಾತಕ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಜಾತಕ ಯಾಕಂತಂದ್ರೆ ಈ ಜಾತಕದ ಸ್ಪೆಷಾಲಿಟಿ ಏನು ಗೊತ್ತಾ ತುಂಬ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಬಹುದು ಯಾಕಂದ್ರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನ್ ಮಾಡ್ಕೊಳ್ತಿದ್ರು ಅಂತಂದ್ರೆ ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರೆಸ್ಬಿಟ್ಟಿರೋರು ಈಗ ಕೆಲಸದ ಒತ್ತಡ ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗ ಆಗೋಗಿದೆ ಹಾಗಾಗಿ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನ ತಿಳಿದುಕೊಳ್ಳೋಣ ವಿಶೇಷವಾಗಿರ್ತಕ್ಕಂತಹ ವ್ಯಕ್ತಿತ್ವ ಇರೋದರಿಂದ ಅವರ ಪ್ರೇಮ ಜೀವನವು ಕೂಡ ಭಾಳಷ್ಟು ಪ್ರಣಯಭರಿತವಾಗಿರ್ತಕ್ಕಂಥದ್ದು ಇನ್ನು ಈ ಸದಾ ಸ್ನೇಹಿತರ ಮತ್ತು ಈ ಬಂಧು ಬಾಂಧವರ ಸಂಬಂಧವನ್ನು ಬಯಸ್ತಕ್ಕಂಥದ್ದು ಯಾವತ್ತಿಗೂ ತುಂಬಿದ ಜನಗಳಲ್ಲಿ ಜೀವನವನ್ನು ಸಲ್ಲಿಸ್ತಕ್ಕಂಥದ್ದು ಅಣ್ಣ ತಮ್ಮಂದಿರ್ಬೋದು ಬಂಧು ಬಳಗ ಇರ್ಬೋದು ಫ್ರೆಂಡ್ಸ್ ಇರ್ಬೋದು ಇವತ್ತಿಗೂ ಈ ರೀತಿ ಸದಾ ಸ್ವಲ್ಪ ಜನಗಳ ಜೊತೆಯಲ್ಲೇ ಬೆರೀತಕ್ಕಂತಹ ವ್ಯಕ್ತಿತ್ವ ಈ ಒಂದು ಕೃತಿಕ ನಕ್ಷತ್ರದವ್ರದು ಆಮೇಲೆ ಈ ಕೃತಿಕಾ ನಕ್ಷತ್ರದ ಹಲವಾರು ಜನ ಯಾವ ರೀತಿ ಇರ್ತದೆ ಅಂತಂದ್ರೆ ಈ ಸರ್ಕಾರಿ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಆರ್ಥಿಕ ಲಾಭವನ್ನು ಪಡೆದುಕೊಳ್ತಕ್ಕಂಥದ್ದು ಅಂದರೆ ಸರ್ಕಾರದ ಒಂದು ಹಣವನ್ನ ಪಡೆಯುವಂತಹ ವ್ಯಕ್ತಿತ್ವ ಉಳ್ಳವರು ಇವರಾಗಿರ್ತಕ್ಕಂಥದ್ದು ಮತ್ತು ಇವರು ತಮ್ಮ ವೃತ್ತಿ ಜೀವನದಲ್ಲಿ ವಿದೇಶಗಳು ಮತ್ತು ಈ ಅರಣ್ಯಕ್ಕೆ ಸಂಬಂಧಿಸಿರತಕ್ಕಂಥ ಬೆಳೆಗಳನ್ನು ಬೆಳೆಸುವಂತಹ ಸಾಧ್ಯತೆಗಳು ಕೆಲವೊಬ್ಬರಿಗೆ ಹೆಚ್ಚಾಗಿರ್ತದೆ ಮತ್ತು ಅತಿ ದೊಡ್ಡ ಸಾಲದ ಭಾರವನ್ನು ಹೊರುವಂತಹ ಸಾಧ್ಯತೆಗಳು ರಿಸ್ಕನ್ನು ತೆಗೆದುಕೊಳ್ತಕ್ಕಂಥ ವ್ಯಕ್ತಿತ್ವ ಯಾವುದೇ ಸಂದರ್ಭದಲ್ಲಿ ಬೇಕಾದ್ರೂ ಕೂಡ ಇವರು ರಿಸ್ಕನ್ನು ತೆಗೆದುಕೊಳ್ಳೋದಕ್ಕೆ ಹೆದರೋದಿಲ್ಲ ರಿಸ್ಕನ್ನು ತೆಗೆದುಕೊಳ್ತಾರೆ ಆಮೇಲೆ ಈ ಫಲದಾಯಕ ಕಾರ್ಯಗಳು ಮಾಡುವಂಥದ್ದು ಮತ್ತು ಉತ್ತಮ ಪ್ರತಿಭೆಗಳಿಗೆ ಫಲದಾಯಕ ಕಾರ್ಯಗಳು ಮಾಡುವುದು ಮತ್ತು ಉತ್ತಮವಾಗಿರ್ತಕ್ಕಂಥ ಪ್ರತಿಭೆಗಳನ್ನು ಹೊರತರುವಂತಹ ಇವರ ಜೀವನ ಮೂಲ ಉದ್ದೇಶವಾಗಿರತಕ್ಕಂಥದ್ದು ಇವರು ಇವರನ್ನು ಯಾವ ರೀತಿ ಗೌರವಿಸ್ಕೋತಾರೆ ಅದೇ ರೀತಿಯಾಗಿ ಬೇರೆಯವರಿಗೆ ಗೌರವಿಸುವಂಥದ್ರಿಂದ ಬೇರೆಯವರಲ್ಲಿರ್ತಕ್ಕಂಥ ಕಲೆ ಆಗಿರಬಹುದು ವಿಶೇಷವಾಗಿರ್ತಕ್ಕಂಥ ಗುಣಗಳನ್ನು ಹೊರಗಡೆ ತರ್ತಕ್ಕಂಥದ್ದು ಅವರ ಪ್ರತಿಭೆಗಳನ್ನು ಹೊರತರತಕ್ಕಂಥದ್ದು ಬಹಳಷ್ಟು ಇವರ ಜೀವನದ ಮೂಲ ಉದ್ದೇಶ ಆಗಿರತಕ್ಕಂಥದ್ದು ಆಮೇಲೆ ಇವರು ಅಭಿನಯ ಹಾಗೂ ನಾಟ್ಯ ಕ್ಷೇತ್ರ ಆಧುನಿಕ ದೂರದರ್ಶನದಿಂದ ಹಲವು ಜೀವನಕ್ಕೆ ಆಧಾರವಾಗಿದ್ದು ಸಂದಿಗ್ಧ ಪರಿಸ್ಥಿತಿಯನ್ನು ಎದುರಿಸುವಂತಹ ಸಾಮರ್ಥ್ಯವನ್ನು ಒಂದು ತಿಳಿದುಕೊಳ್ಳುವಂತಹ ವ್ಯಕ್ತಿತ್ವವುಳ್ಳವರಾಗಿರ್ತಕ್ಕಂಥದ್ದು ಯಾಕಂತಂದರೆ ಇವರು ನೋಡಿ ಈ ಕಲೆ ಇರ್ಬೋದು ಶಿಕ್ಷಣ ಇರ್ಬೋದು ಸಾಹಿತ್ಯ ಇರ್ಬೋದು ನಾಟ್ಯ ಇರ್ಬೋದು ಇಂಥ ಕ್ಷೇತ್ರಗಳಲ್ಲಿ ಈ ದೂರದರ್ಶನದಲ್ಲಿರ್ಬೋದು ಇಂಥ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಮನಸ್ಥಿತಿ ಇರುತ್ತೆ ಆಮೇಲೆ ಈ ಇಂತಹ ಒಂದು ಪ್ರತಿಭೆಗಳನ್ನಾದರೂ ಪ್ರೋತ್ಸಾಹಿಸ್ತಕ್ಕಂಥ ಒಂದು ಮನಸ್ಥಿತಿ ಇರತಕ್ಕಂಥದ್ದು ಭಾಳ ಒಳ್ಳೆಯ ಸಾಮರ್ಥ್ಯ ಇರತಕ್ಕಂಥ ವ್ಯಕ್ತಿಗಳು ಈ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಮತ್ತು ಈಗ ನಾನು ನಿಮಗೆ ತಿಳಿಸ್ತಕ್ಕಂಥ ಫಲ ಸ್ತ್ರೀಯರಿಗೂ ಪುರುಷರಿಗೂ ಸಮಾನವಾಗಿ ಅನ್ವಯ ಆಗುತ್ತೆ ಆ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ಎಲ್ಲ ವ್ಯಕ್ತಿಗಳಿಗೂ ಕೂಡ ಅನ್ವಯ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಮತ್ತೆ ಮುಂದುವರಿಸೋದಾದರೆ ಇವರು ಕೃಷಿ ಕ್ಷೇತ್ರದಲ್ಲಿ ಉತ್ತಮವಾಗಿರ್ತಕ್ಕಂಥ ಕೃಷಿಯನ್ನು ಅಭಿವೃದ್ಧಿ ಮಾಡುವುದರಲ್ಲಿ ಭಾಳಷ್ಟು ಹೆಸರುವಾಸಿಯಾಗಿರ್ತಾರೆ ಇವರಿಗೆ ಎಂಥ ಒಂದು ಚಿಕ್ಕ ಜಮೀನು ಕೊಟ್ಟರು ಕೂಡ ಅದರಲ್ಲಿ ಒಂದು ಒಳ್ಳೆಯ ಬೆಳೆಯನ್ನು ತೆಗೆತಕ್ಕಂಥದ್ದು ವೈವಿಧ್ಯಮಯವಾಗಿರ್ತಕ್ಕಂತಹ ವ್ಯಕ್ತಿತ್ವ ಇನ್ನು ಈ ಕೃತಿಕಾ ನಕ್ಷತ್ರದ ಹಲವು ಜನ ವಿಜ್ಞಾನಿಗಳು ಕಲಾತ್ಮಕ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥವರು ಮತ್ತು ಈ ಉದ್ಯೋಗ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆಗೈಯುವಂತಹ ಸಾಧ್ಯತೆಗಳು ಜಾಸ್ತಿಯಾಗಿ ಕಂಡು ಬರ್ತಾ ಇದೆ ಯಾಕಂತಂದರೆ ಈ ಕೃತಿಕಾ ನಕ್ಷತ್ರದವರು ಒಂದು ಸಣ್ಣ ಕೆಲಸ ಇದ್ದರೂ ಕೂಡ ಅದನ್ನು ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಅದನ್ನು ಎಕ್ಸ್ಪೆರಿಮೆಂಟ್ ಮಾಡ್ತಕ್ಕಂತಹ ವ್ಯಕ್ತಿತ್ವವುಳ್ಳವರಾಗಿರ್ತಕ್ಕಂಥದ್ದು ಬಹಳಷ್ಟು ಇವರ ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು ಆಮೇಲೆ ಈ ಇವರ ಒಂದು ಗುಣ ಸ್ವಭಾವ ಈ ರೀತಿ ಆಗಿದ್ರೆ ಈ ಒಂದು ನಾಲ್ಕು ಚರಣಗಳ ಒಂದು ವ್ಯಕ್ತಿತ್ವಗಳ ಮನಸ್ಥಿತಿ ಯಾವ ರೀತಿ ಇರುತ್ತೆ ಈಗ ನಾಲ್ಕು ಚರಣಗಳಿದಾವಲ್ವಾ ಈ ನಾಲ್ಕು ಚರಣಗಳಲ್ಲಿ ಆ ಇ ಉ ಎ ಕೃತಿಕಾ ನಕ್ಷತ್ರ ಈ ಆ ಅನ್ನುವಂಥ ಹೆಸರಿನಿಂದ ಹುಟ್ಟಿರ್ತಕ್ಕಂಥವರು ಅದನ್ನೇ ಅಂದರೆ ಮೊದಲನೇ ಚರಣ ಅದು ಮೇಷರಾಶಿಗೆ ಸಂಬಂಧಿಸಿರ್ತಕ್ಕಂಥ ಈ ಕೃತಿಕಾ ನಕ್ಷತ್ರದ ಮೊದಲನೇ ಚರಣದವರು ತುಂಬ ಉದಾರತೆ ಇರತಕ್ಕಂಥದ್ದು ಉದಾರತೆ ಮನೋಭಾವದವರಾಗಿರ್ತಕ್ಕಂಥದ್ದು ಮತ್ತು ಶಾಂತಿಯುತವಾಗಿರ್ತಕ್ಕಂಥ ಜೀವನ ನಡೆಸ್ತಕ್ಕಂಥ ಸಾಧ್ಯತೆ ಇರತಕ್ಕಂಥದ್ದು ಈ ಕೃತಿಕಾ ನಕ್ಷತ್ರದ ಮೊದಲನೇ ಚರಣದ ಮೇಷರಾಶಿಯಲ್ಲಿ ಹುಟ್ಟಿರತಕ್ಕಂಥವ್ರು ಮತ್ತು ಇದೇ ರೀತಿಯಾಗಿ ಈ ಈ ಕೃತಿಕಾ ನಕ್ಷತ್ರದ ಎರಡನೇ ಚರಣ ಮೂರನೇ ಚರಣ ನಾಲ್ಕನೇ ಚರಣ ಇದು ವೃಷಭ ರಾಶಿಯಲ್ಲಿ ಬರುತ್ತೆ ಈ ಎರಡನೇ ಒಂದು ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಆ ಯಾವ ರೀತಿ ಇರ್ತಾರಂತ ಗಂಭೀರವಾಗಿರ್ತಕ್ಕಂಥ ಸ್ವಭಾವದವರು ಬಹಳಷ್ಟು ಗಂಭೀರವಾಗಿರ್ತಾರೆ ನಿಷ್ಠೂರವಾಗಿರ್ತಾರೆ ನೇರ ನಡೆಯವರಾಗಿರ್ತಾರೆ ಬಹಳಷ್ಟು ಇವತ್ತಿಗೂ ಒಂದು ಡಿಸಿಪ್ಲಿನ್ ಒಂದು ಶಿಸ್ತು ಅನ್ನುವಂಥದ್ದು ಇವರಲ್ಲಿ ಇರ್ತಕ್ಕಂಥದ್ದು ಬಹಳಷ್ಟು ಕಂಡುಬರುತ್ತೆ ಬನ್ನಿ ಆಗಿದ್ರೆ ಈ ಮೂರನೇ ಚರಣ ಅಂದ್ರೆ ವೃಷಭ ರಾಶಿಯಲ್ಲಿ ಬರತಕ್ಕಂತಹ ಈ ಮೂರನೇ ಚರಣ ಈ ಕೃತಿಕಾ ನಕ್ಷತ್ರದ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ರೀತಿ ಇದೆ ಅಂತಂದ್ರೆ ಈ ಕೃತಿಕಾ ನಕ್ಷತ್ರದ ಮೂರನೇ ಚರಣದವರು ಸೂಕ್ಷ್ಮ ಮತ್ತು ಮೃದುವಾದ ಮನಸ್ಸಿನಿಂದ ತುಂಬಿರತಕ್ಕಂಥವ್ರು ಯಾಕಂತಂದರೆ ಭಾಳಷ್ಟು ಇವರು ಯಾರಿಗೂ ನೋವು ಕೊಡ್ತಕ್ಕಂಥ ವ್ಯಕ್ತಿತ್ವ ಅಲ್ಲ ಬಹಳ ಮೃದುವಾಗಿರ್ತಾರೆ ಭಾಳ ಸೂಕ್ಷ್ಮವಾಗಿರ್ತಾರೆ ಅದು ಅವರಿಗೆ ಒಂಥರ ಡಿಸಿಪ್ಲಿನ್ ಆಗಿರ್ತಾರೆ ಈ ವ್ಯಕ್ತಿಗಳು ಅನ್ನುವಂಥದ್ದು ಈ ಮೂರನೇ ಚರಣದಲ್ಲಿ ಅದೇ ರೀತಿಯಾಗಿ ಈ ಚರಣದ ಈ ನಕ್ಷತ್ರದ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಕೊನೆಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ರೀತಿ ಇದ್ದಾರೆ ಅಂತಂದರೆ ಬಹಳಷ್ಟು ಆಶಾದ ಆಶಾವಾದಿಗಳಾಗಿರ್ತಕ್ಕಂಥದ್ದು ಯಾವುದೇ ಒಂದು ವಿಚಾರ ಇದ್ದರೂ ಕೂಡ ಅದರಲ್ಲಿ ಒಂದು ಯೋಚನೆಯನ್ನು ರೂಪಿಸ್ತಕ್ಕಂಥದ್ದು ಆಶಾವಾದಿಗಳಾಗಿರ್ತಕ್ಕಂಥದ್ದು ಮತ್ತು ಈ ಸದಾ ಈ ಸಂಚಾರವನ್ನು ಬಯಸ್ತಕ್ಕಂಥದ್ದು ಬಹಳಷ್ಟು ಸಂಚಾರಿ ಜೀವನ ಮಾಡ್ತಕ್ಕಂಥದ್ದು ಬಹಳಷ್ಟು ಪ್ರಯಾಣದಲ್ಲಿ ಇರತಕ್ಕಂಥದ್ದು ಈ ನಾಲ್ಕನೇ ಚರಣದಲ್ಲಿರ್ತಕ್ಕಂತಹ ವ್ಯಕ್ತಿತ್ವ ಅವರ ಈ ನಾಲ್ಕು ಚರಣಗಳ ವ್ಯಕ್ತಿತ್ವಗಳಾದರೆ ಬನ್ನಿ ಹಾಗಿದ್ರೆ ಇವರು ಉದ್ಯೋಗ ಯಾವ ರೀತಿ ಇರುತ್ತೆ ಈ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ಕ್ಷೇತ್ರದಲ್ಲಿ ಒಳ್ಳೆಯ ಒಂದು ಉದ್ಯೋಗವನ್ನು ಮಾಡ್ತಾರೆ ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನು ಮಾಡಿದರೆ ಇವರಿಗೆ ಪ್ಲಸ್ ಪಾಯಿಂಟ್ ಆಗಬಹುದು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ನೋಡೋದಾದರೆ ಈ ಕೃತಿಕಾ ನಕ್ಷತ್ರದ ಅತ್ಯಧಿಕ ಜನ ಬಹಳಷ್ಟು ಜನ ಏನಿರ್ತಾರೆ ನೂಲು ತಯಾರಿಕೆಯಲ್ಲಿ ಹಗ್ಗ ದಾರ ಬಟ್ಟೆ ಈ ರೀತಿ ಟೇಲರಿಂಗು ಈ ರೀತಿ ಬಟ್ಟೆಗೆ ಸಂಬಂಧಿಸಿರತಕ್ಕಂಥ ನೂಲಿಗೆ ಸಂಬಂಧಿಸಿರತಕ್ಕಂಥ ಕೆಲಸಗಳಲ್ಲಿ ಜಾಸ್ತಿ ಪ್ರವೀಣರಾಗಿರ್ತಾರೆ ಅದೇ ಕೆಲಸದಲ್ಲೂ ಕೂಡ ಜಾಸ್ತಿ ಇರ್ತಾರೆ ಇನ್ನು ಮುಂದುವರೆದಂಥ ಭಾಗ ಈ ಉದ್ಯಾನವನವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಅಥವಾ ತೋಟಗಾರಿಕೆ ಇರ್ಬೋದು ಕೃಷಿ ಇರ್ಬೋದು ಉದ್ಯಾನ ಇರ್ಬೋದು ಈ ರೀತಿ ಹಸಿರು ಗಿಡಗಳಿಗೆ ಸಂಬಂಧಿಸಿರತಕ್ಕಂಥ ಕೆಲಸಗಳಲ್ಲಿ ನಿರ್ವಹಣೆ ಮಾಡುವಂಥದ್ರಲ್ಲಿ ಭಾಳಷ್ಟು ಚಾಣಕ್ಯರಾಗಿರ್ತಾರೆ ಮತ್ತು ಈ ನೆರೆಯ ರಾಷ್ಟ್ರಗಳ ಸಂಬಂಧಗಳನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅಂತರಾಜ್ಯ ಅಂತರ್ ಜಿಲ್ಲೆ ಅಂತರ ದೇಶಗಳಿಗೆ ಸಂಬಂಧಿಸಿರತಕ್ಕಂತಹ ಒಂದು ಕೆಲಸಗಳಿಗೆ ನಿರ್ವಹಣೆಯಲ್ಲಿ ಭಾಳಷ್ಟು ಪ್ರಬಲರಾಗಿರ್ತಾರೆ ಕೆಲವೊಂದು ಜನ ಮತ್ತು ಇನ್ನೂ ಕೆಲವೊಂದು ಜನ ಈ ಕಲಾತ್ಮಕ ಚಟುವಟಿಕೆಗಳನ್ನು ಕಾರ್ಯವನ್ನು ಸಾಧನೆ ಮಾಡ್ತಕ್ಕಂಥದ್ದು ಕಲೆಗಳು ಶಿಕ್ಷಣ ಸಾಹಿತ್ಯ ಕ್ಷೇತ್ರಗಳಲ್ಲಿ ಒಳ್ಳೆಯ ಸಾಧನೆ ಮಾಡ್ತಕ್ಕಂಥದ್ದು ಇನ್ನು ಈ ವ್ಯಾಪಾರ ಮತ್ತು ಈ ಕ್ಷೇತ್ರಗಳಲ್ಲಿ ವ್ಯಾಪಾರದ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆಯನ್ನು ಉಂಟು ಮಾಡ್ತಕ್ಕಂಥದ್ದು ಯಾಕಂದ್ರೆ ವ್ಯಾಪಾರದಲ್ಲಿ ಭಾಳಷ್ಟು ಕ್ರಿಯಾಶೀಲ ವ್ಯಕ್ತಿಗಳಿವರು ಹಾಗಾಗಿ ಭಾಳಷ್ಟು ಎಕ್ಸ್ಪರಿಮೆಂಟ್ ಮಾಡೋದರಿಂದ ಅವರಿಗೆ ಒಂದು ಒಳ್ಳೆಯ ಒಂದು ಕೆಲಸದಲ್ಲಿ ಅದನ್ನು ಒಳ್ಳೆಯ ಸಾಧನೆ ಮಾಡ್ತಾರೆ ಇನ್ನು ಈ ಶಿಲ್ಪ ಇನ್ನು ಸ್ವಲ್ಪ ಜನ ಏನಾಗಿರುತ್ತದೆ ಈ ಶಿಲ್ಪ ಕಲಾಕೃತಿಯಲ್ಲಿ ಸಾಕಷ್ಟು ಸಾಮರ್ಥ್ಯವುಳ್ಳ ವ್ಯಕ್ತಿ ಶಿಲ್ಪ ಕೆತ್ತನೆಯನ್ನು ಮಾಡ್ತಕ್ಕಂಥದ್ದು ದೇವಾಲಯಗಳನ್ನ ರಚನೆ ಮಾಡ್ತಕ್ಕಂಥದ್ದು ಈ ರೀತಿ ಕೆಲವೊಂದು ಜನ ಇರ್ತಾರೆ ಬಹಳ ವಿಶೇಷ ಸಾಮರ್ಥ್ಯವುಳ್ಳವರು ಇನ್ನು ಈ ದಿನ ವಸ್ತುಗಳ ತಯಾರಿಕೆಯ ಸಾಗಾಣಿಕೆಯಲ್ಲಿ ಭಾಳಷ್ಟು ಮುಖ್ಯಸ್ಥರಾಗಿ ಕೆಲಸ ಮಾಡ್ತಕ್ಕಂಥದ್ದು ಮತ್ತು ಇನ್ನು ಕೆಲವು ಜನ ಆಸ್ಪತ್ರೆಗಳಿಗೆ ಅತಿ ಅವಶ್ಯಕವಾದ ವಸ್ತು ಅಥವಾ ವಸ್ತುವನ್ನು ಸಪ್ಲೈ ಮಾಡುವಂಥ ವಿಭಾಗ ಆಗಿರ್ಬೋದು ಡಾಕ್ಟರ್ ಇರ್ಬೋದು ಅಥವಾ ತಯಾರಿಕೆಯಲ್ಲಿ ಐ ಔಷಧಿಗಳ ತಯಾರಿಕೆಯಲ್ಲಿರ್ಬೋದು ಈ ಆಸ್ಪತ್ರೆಗಳಿಗೆ ಸಂಬಂಧಿಸಿರ್ತಕ್ಕಂಥ ವಿಭಾಗಕ್ಕೆ ಸಂಬಂಧಪಟ್ಟಂತ ಕೆಲಸಗಳನ್ನು ಮಾಡುವಂಥ ಸ್ವಲ್ಪ ಜನ ಕಂಡುಬರುತ್ತೆ ಇನ್ನು ಈ ಕೃತಿಕಾ ನಕ್ಷತ್ರದವರು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಉದ್ಯಮವಾಗಿರ್ತಕ್ಕಂಥ ಸಾಧನೆ ಮಾಡೋರು ಅಂತಲೇ ಹೇಳ್ಬೋದು ಉದ್ಯೋಗ ಕ್ಷೇತ್ರದಲ್ಲಿ ಎಂಥದ್ದೇ ಇದ್ರೂ ಕೂಡ ಅದನ್ನು ಬಹಳಷ್ಟು ಅದನ್ನು ಯಶಸ್ಸಿನ ನಡೆಗೆ ತಂದುಕೊಳ್ತಕ್ಕಂಥ ಶಕ್ತಿವಂತರು ಇವರಾಗಿರ್ತಾರೆ ಇನ್ನು ಈ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ನೋಡೋದಾದರೆ ಇವರಿಗೆ ಆಗಾಗ ಕಾಡುವಂಥ ಸಮಸ್ಯೆಗಳು ಯಾವುವು ಅಂತ ನೋಡಿದಾಗ ಕೃತಿಕಾ ನಕ್ಷತ್ರದ ಆರೋಗ್ಯದ ಬಗ್ಗೆ ನೋಡೋದಾದರೆ ಕೆಲವೊಬ್ಬರಿಗೆ ಎಲುಬುಗಳು ಎಲುಬು ಕೀಲು ಇವುಗಳ ಸ್ವಲ್ಪ ಬಾಧೆಗಳು ನಿರಂತರವಾಗಿರುತ್ತೆ ಕೆಲವೊಬ್ಬರಿಗೆ ಕಣ್ಣು ಮೂಗು ಗಂಟ್ಲು ಭಾಗದಲ್ಲಿ ಸಣ್ಣ ಪುಟ್ಟ ತೊಂದರೆಗಳಿರ್ತವೆ ಕೆಲವೊಬ್ಬರಿಗೆ ರಕ್ತಸ್ರಾವ ಮತ್ತು ಮೈ ಮೇಲೆ ಸ್ವಲ್ಪ ಸಣ್ಣ ಸಣ್ಣ ಗುಳ್ಳುಗಳನ್ನು ಸಾಧ್ಯತೆ ಇರುತ್ತೆ ಇನ್ನು ಅತಿಯಾಗಿ ಏನಾದರೂ ಒಂದು ಸ್ವಲ್ಪ ಆಟ ಆಡಿದ್ರೆ ಅಥವಾ ಓಡಾಡಿದ್ರೆ ಅಥವಾ ಜಾಸ್ತಿ ಕೆಲಸ ಮಾಡಿದ್ರೆ ಜಾಸ್ತಿ ಸುಸ್ತು ಬೇಗನೆ ಸುಸ್ತಾಗುವಂಥ ಸಾಧ್ಯತೆ ಕೆಲವೊಬ್ಬರು ಜನರಿಗೆ ಇರುತ್ತೆ ಮತ್ತು ಆಗಾಗ ಆರೋಗ್ಯದ ಮೇಲೆ ಸಣ್ಣ ಪುಟ್ಟ ಪರಿಣಾಮಗಳು ಬೀರುತ್ತೆ ಹಾಗಾಗಿ ಇದು ಆಲ್ ಈ ಒಂದು ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರ ಆರೋಗ್ಯ ಸಮಸ್ಯೆಗಳಾಗಿರುವಂತದ್ದು ಬನ್ನಿ ಆಗಿದ್ರೆ ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಯಾವ ಯಾವ ನಕ್ಷತ್ರದ ವರಗಳು ಅಥವಾ ವರಗಳನ್ನ ತಂದು ಕೊಟ್ರೆ ಮದ್ವೆ ಆದ್ರೆ ಚೆನ್ನಾಗಿರುತ್ತೆ ಅನ್ನುವಂತ ವಿಚಾರದಲ್ಲಿ ನಾನು ಹೇಳ್ತೇನೆ ಇದನ್ನ ಬಹಳಷ್ಟು ಗಮನವಿಟ್ಟು ಕೇಳ್ಬೇಕು ಈ ವರನಿಗೆ ಯಾಕಂತಂದ್ರೆ ಈ ಕೃತಿಕಾ ನಕ್ಷತ್ರದ ಒಂದನೇ ಚರಣದ ವರನಿಗೆ ಅಂದ್ರೆ ಹುಡುಗನಿಗೆ ಯಾವ ನಕ್ಷತ್ರದ ಹುಡುಗಿಯ ತಂದು ಮದುವೆ ಮಾಡಬೇಕು ಒಂದೇ ಚರಣ ಅಂತಂದ್ರೆ ಅದು ಮೇಷರಾಶಿಗೆ ಸಂಬಂಧಪಟ್ಟಿದ್ದಲ್ವಾ ಹಾಗಾಗಿ ನಾನು ಒಂದೇ ಚರಣದ ಮಾತ್ರ ಹೇಳ್ತಾ ಇದ್ದೀನಿ ಕೃತಿಕಾ ನಕ್ಷತ್ರದ ಒಂದೇ ಚರಣದಲ್ಲಿ ಹುಟ್ಟಿರುವಂತಹ ವಧು ಅಂದ್ರೆ ಹುಡುಗನಿಗೆ ಯಾವ ನಕ್ಷತ್ರದ ಹುಡುಗಿ ಸೂಟ್ ಆಗುತ್ತೆ ಅಂತ ನೋಡಿದಾಗ ವಧು ಸೂಟ್ ಆಗುತ್ತೆ ಅಂತ ನೋಡಿದಾಗ ಅಶ್ವಿನಿ ಮೃಗಶಿರ ಆಶ್ಲೇಷ ಮಘ ಪೂರ್ವ ಪಾಲ್ಗುಣಿ ಪುಷ್ಯ ಚಿತ್ತ ಸ್ವಾತಿ ಅನುರಾಧ ಮತ್ತು ಜ್ಯೇಷ್ಠ ಮೂಲ ಪೂರ್ವಾಷಾಢ ಧನಿಷ್ಠ ಶತತಾರ ಮತ್ತು ಉತ್ತರ ಭಾದ್ರಪದ ಹಾಗೂ ರೇವತಿ ನಕ್ಷತ್ರದ ಕನ್ಯೆಯರಿಗೆ ತೆಗೆದುಕೊಂಡು ಬಂದು ಮದುವೆ ಮಾಡಿದ್ರೆ ಒಳ್ಳೆಯ ಒಂದು ಮ್ಯಾಚ್ ಆಗುತ್ತೆ ಅಂತಾನೆ ಹೇಳ್ಬೋದು ಬನ್ನಿ ಹಾಗಿದ್ರೆ ಈಗ ನಾನು ಮೊದಲನೇ ಚರಣದಷ್ಟೇ ಹೇಳಿದಿನಿ ಅಲ್ವಾ ಉಳಿದಿರುವಂತಹ ಮೂರು ಒಂದು ಚರಣಗಳು ಯಾವ ರೀತಿ ಇದೆ ಅಂತ ನೋಡಿದಾಗ ಎರಡನೇ ಚರಣ ಮೂರನೇ ಚರಣ ನಾಲ್ಕನೇ ಚರಣ ಇದು ವೃಷಭ ರಾಶಿಗೆ ಸಂಬಂಧಿಸಿರ್ತಕ್ಕಂಥದ್ದು ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಈ ಅಂದ್ರೆ ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವರನಿಗೆ ಯಾವುದು ಎರಡು ಮೂರು ನಾಲ್ಕನೇ ಚರಣ ಕೃತಿಕಾ ನಕ್ಷತ್ರದ ಎರಡು ಮೂರು ನಾಲ್ಕನೇ ಚರಣದಲ್ಲಿರುವಂತಹ ಹುಡುಗನಿಗೆ ಯಾವ ಒಂದು ಹುಡುಗಿ ಸೂಟ್ ಆಗುತ್ತೆ ಅಂತ ನೋಡಿದಾಗ ರೋಹಿಣಿ ಮೃಗಶಿರ ಆರಿದ್ರ ಮಗ ಹಸ್ತ ಚಿತ್ತ ಸ್ವಾತಿ ಅನುರಾಧ ಜ್ಯೇಷ್ಠ ಮೂಲ ಹಾಗೂ ಪೂರ್ವ ಮತ್ತು ಶ್ರಾವಣ ನಕ್ಷತ್ರದವರಿಗೆ ಖಂಡಿತವಾಗಿಯೂ ಕೂಡ ಆ ಇಂಥ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತ ಸ್ತ್ರೀಯರನ್ನ ಅಂದ್ರೆ ಕನ್ಯೆಗೆ ತೆಗೆದುಕೊಂಡು ಮದುವೆ ಮಾಡಿದ್ರೆ ಒಳ್ಳೆಯ ದಾಂಪತ್ಯ ಜೀವನ ಇರುತ್ತೆ ಈಗ ಆಯ್ತಲ್ವಾ ಅದೇ ರೀತಿ ಹುಡುಗಿ ಎರಡು ಅಂದ್ರೆ ಕನ್ಯೆ ಯಾವ ಒಂದು ನಕ್ಷತ್ರದ ದಲ್ಲಿ ಹುಟ್ಟಿರ್ತಕ್ಕಂತಹ ಹುಡುಗರನ್ನ ತೆಗೆದುಕೊಂಡು ಮದುವೆ ಮದುವೆ ಮಾಡಿದ್ರೆ ಸೂಕ್ತ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದ್ರೆ ಈಗ ಮೊದಲು ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ಕನ್ಯೆಗೆ ಅಂದ್ರೆ ಮೇಷರಾಶಿಯಲ್ಲಿ ಬರತಕ್ಕಂತಹ ಕೃತಿಕಾ ನಕ್ಷತ್ರದ ಒಂದನೇ ಚರಣ ಬನ್ನಿ ಆಗಿದ್ರೆ ಕೃತಿಕಾ ನಕ್ಷತ್ರದ ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ಕನ್ಯೆಗೆ ಯಾವ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಪುರುಷನಿಗೆ ಮದುವೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನುವಂಥ ಮಾಹಿತಿ ನೋಡೋದಾದ್ರೆ ಅಶ್ವಿನಿ ಜ್ಯೇಷ್ಠ ಆಶ್ಲೇಷ ಮಗ ಪೂರ್ವ ಪಾಲ್ಗುಣಿ ಹಸ್ತ ಚಿತ್ತ ಸ್ವಾತಿ ಅನುರಾಧ ಜ್ಯೇಷ್ಠ ಮೂಲ ಪೂರ್ವಶಾಢ ಧನಿಷ್ಠ ಮೂರನೇ ಚರಣ ಮತ್ತು ನಾಲ್ಕನೇ ಚರಣ ಹಾಗೂ ಶತಬಿಷ ನಕ್ಷತ್ರದ ನಾಲ್ಕು ಚರಣಗಳು ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ಒಂದು ವರನಿಗೆ ತೆಗೆದುಕೊಂಡು ಬಂದು ಹುಡುಗಿಗೆ ಮದುವೆ ಮಾಡಿದಾಗ ಖಂಡಿತವಾಗಿಯೂ ಯೋಗ್ಯವಾಗಿ ಸೂಟ್ ಆಗುತ್ತೆ ಹಾಗಿದ್ರೆ ಉಳಿದ ಮೂರು ಚರಣಗಳು ಯಾವುವು ಕೃತಿಕಾ ನಕ್ಷತ್ರದ ಎರಡನೇ ಚರಣ ಮೂರನೇ ಚರಣ ನಾಲ್ಕನೇ ಚರಣ ಈ ಚರಣದಲ್ಲಿ ಹುಟ್ಟಿರತಕ್ಕಂತಹ ಕನ್ಯೆಗೆ ಯಾವ ಒಂದು ನಕ್ಷತ್ರದ ಹುಡುಗರು ಸೂಟ್ ಆಗ್ತಾರೆ ಅನ್ನುವಂಥ ಮಾಹಿತಿ ನೋಡೋದಾದ್ರೆ ಅಶ್ವಿನಿ ಭರಣಿ ಕೃತಿಕ ಆರಿದ್ರ ಚಿತ್ತ ಸ್ವಾತಿ ಅನುರಾಧ ಜ್ಯೇಷ್ಠ ಮೂಲ ಶ್ರವಣ ಹಾಗೂ ಧನಿಷ್ಠ ಶತತಾರ ನಕ್ಷತ್ರದ ಒಂದು ಹುಡುಗರು ವರಗಳು ಸೂಟ್ ಆಗ್ತಾರೆ ಮದುವೆ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ ಅಂತೂ ಈ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಬಹಳಷ್ಟು ಮೃದು ಸ್ವಭಾವದವರು ಸಜ್ಜನರು ಮತ್ತು ನೇರ ನುಡಿ ನೇರ ನುಡಿಯ ಹರಿಕಾರರಾಗಿರ್ತಕ್ಕಂಥದ್ದು ಸದಾ ಒಂದು ಸ್ನೇಹ ಜೀವಿಗಳಾಗಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಂಡುಬರುತ್ತೆ ಬರುತ್ತೆ ಒಳ್ಳೇದಾಗ್ಲಿ ಮತ್ತು ಈಗ ನೀವು ಇದುವರೆಗೂ ಈ ವಿಡಿಯೋ ನೋಡಿದ್ದೆ ಆದ್ರೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ನೀವು ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಮುಂದೆ ಇನ್ನೂ ಬಹಳಷ್ಟು ಜ್ಯೋತಿಷಕ್ಕೆ ಸಂಬಂಧಿಸಿರತಕ್ಕಂತ ಬಹಳ ವೈವಿಧ್ಯಮಯವಾಗಿರತಕ್ಕಂಥ ವಿಡಿಯೋಗಳು ನಮ್ಮ ಚಾನೆಲ್ ನೀವು ನೋಡಬಹುದು ಖಾಯಂ ಚಂದಾದರಾಗ್ರಿ ಫ್ರೀ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಿರಂತರವಾಗಿ ನಮ್ಮ ಜೊತೆ ಪ್ರಯಾಣದಲ್ಲಿ ಇರಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನ